2013ರಿಂದ 2018ರವರೆಗೆ ಮುಖ್ಯಮಂತ್ರಿಗಳಾಗಿರೋ ಸಂದರ್ಭದಲ್ಲಿ ಬರೀ ಮೈಸೂರು ನಗರದ ಅಭಿವೃದ್ಧಿಗೆ, ಮೈಸೂರು ಜಿಲ್ಲೆಗಲ್ಲ, ಮೈಸೂರು ನಗರದ ಅಭಿವೃದ್ಧಿಗೆ ಕೊಟ್ಟಂಥ ಹಣ ಸುಮಾರು 3,200 ಕೋಟಿ. ಈಗ ಎರಡನೇ ಬಾರಿ ಮುಖ್ಯಮಂತ್ರಿಗಳಾದ ಮೇಲೆ 2023ರಿಂದ 25ರವರೆಗೆ 2 ವರ್ಷದ ಅವಧಿನಲ್ಲಿ ನೀಡಿರುವಂಥ ಹಣ 3,500 ಕೋಟಿ. ಮೈಸೂರು ನಗರದ ಅಭಿವೃದ್ಧಿಗಾಗಿ ನೀಡಿರುವಂಥ ಹಣದ ಮೊತ್ತ. ಕೆಲವರು ಪಾಪ ನಾವೇನಂತೀವಿ, ಸಹಿಸಕ್ಕಾಗದೇ ಇರುವಂಥ ಕೆಲ ವ್ಯಕ್ತಿಗಳು ಮಾನ್ಯ ಮುಖ್ಯಮಂತ್ರಿಗಳನ್ನು ದಿನನಿತ್ಯ ತೇಜೋವಧೆ ಮಾಡುವಂಥದ್ದು, ಮಾಧ್ಯಮಗಳಲ್ಲಿ ಟೀಕೆ ಮಾಡುವಂಥದ್ದು ನಾವು ಕಾಣ್ತಾ ಇದ್ದೀವಿ. BJPಯವರು ಭಾಳ ಪ್ರಮುಖವಾಗಿ ಅವರು ಕೇಂದ್ರದಿಂದ, ಕೇಂದ್ರ ಸರ್ಕಾರ ಕಳೆದ 11 ವರ್ಷಗಳಿಂದ ಕೇಂದ್ರದಲ್ಲಿ ಅವರ ಸರ್ಕಾರ ಇದೆ. ಮೈಸೂರು ಮತ್ತು ಕೊಡಗು, ಮೈಸೂರು ಜಿಲ್ಲೆ, ಮೈಸೂರು ನಗರ ಮತ್ತು ಕೊಡಗಿನ ಅಭಿವೃದ್ಧಿಗೆ 5 ರೂಪಾಯಿ ತರಲಿಲ್ಲ. ಈ ಹಿಂದಿನ ಸಂಸದರು ದಿನನಿತ್ಯ ಕೋಮು ಕಿಡಿಯನ್ನು ಒತ್ತಿಸುವಂಥದ್ರಲ್ಲೇ ಸಂಪೂರ್ಣವಾಗಿ ಮುಗ್ಧರಾಗಿದ್ದರು. ಆಮೇಲೆ ಸುಳ್ಳು ಹೇಳೋದನ್ನ ಕರ್ನಾಟಕ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ತಂದ ಯೋಜನೆಗಳನ್ನು ನಾನೇ ಮಾಡಿಸಿದ್ದು, ನಾನೇ ಕೊಟ್ಟಿದ್ದು, ನಾನೇ ಇಲ್ಲಿಂದ ಮೈಸೂರು ಟು ಬೆಂಗಳೂರು ಎಕ್ಸ್ಪ್ರೆಸ್ ವೇ ಮಾಡಿದ್ದೆ ನಾನು, ನಿಂತ್ಕೊಂಡು ಮಾಡಿದ್ದೆ ನಾನೇ, ಕನ್ಸ್ಟ್ರಕ್ಷನ್ ಮಾಡಿದ್ದೆ ನಾನು ಅನ್ನುವಂಥದ್ದು ಒಂದು ಪ್ರವೃತ್ತಿ ಬೆಳೆಸ್ಕೊಂಡಿದ್ದಂಥ ವ್ಯಕ್ತಿ. ಅವರು ಟಿಕೆಟ್ ಕೊಡಲಿಲ್ಲ. ಮಹಾರಾಜರು ಅನ್ನುವಂಥ ಒಂದು ಸೆಂಟಿಮೆಂಟ್ಸು, ಭಾವನಾತ್ಮಕ ವಿಚಾರಗಳನ್ನು ಇನ್ನೂ ನಮ್ಮ ಜನಗಳಲ್ಲಿ ಇರೋದ್ರಿಂದ ಈ ಬಾರಿ BJP ಸಂಸದರಾಗಿ ಮಹಾರಾಜರು ದತ್ತುಪುತ್ರರು ಎಲೆಕ್ಟ್ ಆಗಿದ್ದಾರೆ. BJPಯವರಿಗೆ ಯಾವ ರೀತಿ ಚಾಳಿ ಅಂದರೆ, ರಾಜ್ಯ ಸರ್ಕಾರ ನೀಡುವಂಥ, ಕೊಡುವಂಥ, ಮಾಡುವಂಥ ಅಭಿವೃದ್ಧಿನೂ ಸಹಿಸ್ಕೊಳ್ಳಲ್ಲ, ಅದಕ್ಕೆ ಕಲ್ಲಾಕುವಂಥ ಕೆಲಸ. ಇಲ್ಲ ಅವರಾದರೂ ಏನಾದರೂ ಯೋಜನೆಗಳನ್ನು ಕೇಂದ್ರ ಸರ್ಕಾರದಿಂದ ತಂದು ಅನುಷ್ಠಾನ ಮಾಡುವಂಥ ಕೆಲಸವನ್ನು ಮಾಡಲ್ಲ. ಈಗ ಹಾಲಿ ಸಂಸದರು ಎಲೆಕ್ಟ್ ಆಗಿ ಸಂಸದರಾಗಿ 18 ತಿಂಗಳಾಯಿತು. ಎಲ್ಲಾದರೂ ಕೇಂದ್ರದಿಂದ 18 ರೂಪಾಯಿ ತಂದಿದ್ದಾರಾ ಅನ್ನುವಂಥದ್ದು ದಯಮಾಡಿ ಹೇಳಿ. ರಾಜ್ಯ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಮೈಸೂರಾಗಿರೋದ್ರಿಂದ, ಮೈಸೂರು ಬಗ್ಗೆ ವಿಶೇಷವಾದ ಕಾಳಜಿ ಇರೋದ್ರಿಂದ ಮೈಸೂರನ್ನು ಅಭಿವೃದ್ಧಿ ಮಾಡಬೇಕು ಅನ್ನುವಂಥದ್ದು ಏಕೈಕ ಉದ್ದೇಶ ಇಟ್ಕೊಂಡು ದೊಡ್ಡ ದೊಡ್ಡ ಯೋಜನೆಗಳನ್ನು ತರ್ತಾ ಇದ್ದಾರೆ. ಇಡೀ ಹಿಸ್ಟ್ರಿನಲ್ಲಿ, ಇಂಡಿಯನ್ ಪಾಲಿಟಿಕ್ಸ್ ಹಿಸ್ಟ್ರಿನಲ್ಲೇ ಒಂದು ಸಿಟಿಗೆ 15 ಆಸ್ಪತ್ರೆಗಳನ್ನು ನಿರ್ಮಾಣ ಮಾಡಿರುವಂಥ ಉದಾಹರಣೆ ಎಲ್ಲಾದರೂ ಇದ್ದರೆ ಆ ಕೀರ್ತಿ ಯಾರಿಗಾದ್ರೂ ಹೋಗ್ಬೇಕು ಅಂದ್ರೆ ಸಿದ್ದರಾಮಯ್ಯನವ್ರಿಗೂ ಹೋಗ್ಬೇಕು. ಮೈಸೂರು ನಗರ ಒಂದರಲ್ಲಿ 15 ಆಸ್ಪತ್ರೆಗಳನ್ನು ನಿರ್ಮಾಣ ಮಾಡಿಕೊಟ್ಟವ್ರೆ.
ಕ್ಯಾನ್ಸರ್ ಆಸ್ಪತ್ರೆ ಆದಿಯಾಗಿ, ಹಾರ್ಟ್ ಆಸ್ಪತ್ರೆ ಆದಿಯಾಗಿ, ಆಯುರ್ವೇದಿಕ್ ಆಸ್ಪತ್ರೆ ಆದಿಯಾಗಿ, ಟ್ರಾಮಾ ಸೆಂಟರ್ ಆದಿಯಾಗಿ, ಜಿಲ್ಲಾ ಆಸ್ಪತ್ರೆ ಅಪ್ಗ್ರೇಡೇಷನ್ ಆದಿಯಾಗಿ 15 ಆಸ್ಪತ್ರೆಗಳನ್ನು ಕೊಟ್ಟಿರುವ ಒಂದು ಕೀರ್ತಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸೇರಿರುವಂಥದ್ದು. ಈಗ ಮೈಸೂರು ನಗರದ ಟ್ರಾಫಿಕ್ ವ್ಯವಸ್ಥೆಯನ್ನು ಸರಿ ಮಾಡಬೇಕು ಅನ್ನುವಂಥದ್ದು ಏಕೈಕ ಉದ್ದೇಶ ಇಟ್ಕೊಂಡು, ಯಾಕೆಂದರೆ ಬೆಂಗಳೂರಿನ ಟ್ರಾಫಿಕ್ ವ್ಯವಸ್ಥೆ ನಮ್ಮ ಕಣ್ಮುಂದೆ ಇದೆ. ದಿನ ಬೆಳಗ್ಗೆ ಎದ್ದರೆ ಬೆಂಗಳೂರನ್ನು ಕಂಪನಿಗಳು, IT ಕಂಪನಿಯವರು ಮತ್ತು ಇತರರು ಶಾಪ ಆಗ್ತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಕೆಲವು ಟೈಮಲ್ಲಿ ಪೀಕ್ ಅವರ್ಸಲ್ಲಿ 10 ಕಿಲೋಮೀಟ್ರ್ ಡಿಸ್ಟೆನ್ಸ್ನ ಟ್ರಾವೆಲ್ ಮಾಡಬೇಕು ಅಂದರೆ 3 ಅವರ್ಸ್ 4 ಅವರ್ಸು ತಗೊಳ್ಳುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಅದು ರಿಪೀಟ್ ಆಗಬಾರ್ದು ಮೈಸೂರು ನಗರದಲ್ಲಿ ಮೈಸೂರಿಗೆ ಅನ್ನುವಂಥ ಏಕೈಕ ಉದ್ದೇಶದಿಂದ ಈಗ PWD ಅವರು 2 ಎಲಿವೇಟೆಡ್ ರಸ್ತೆಗಳನ್ನು ನಿರ್ಮಾಣ ಮಾಡುವಂಥದ್ದಕ್ಕೆ ಒಂದು ಪ್ರಪೋಸಲ್ಲ ಮಾನ್ಯ ಸರ್ಕಾರಕ್ಕೆ ಕೊಟ್ಟಿರುವಂಥದ್ದು. ಮಾನ್ಯ ಮುಖ್ಯಮಂತ್ರಿಗಳ ಡೈರೆಕ್ಷನ್ಸ್ ಬೇಸಿಸ್ ಮೇಲೆ ಟ್ರಾಫಿಕ್ ಕಂಜೆಷನ್ಸ್ನ ಡಿಕಂಜೆಸ್ಟ್ ಮಾಡಬೇಕು, ಕಮ್ಮಿ ಮಾಡಬೇಕು ಅನ್ನುವಂಥದ್ದು ಅವ್ರು ಏನು ಕೊಟ್ಟಿದ್ದರು ಹೇಳಿಕೆಯನ್ನು. ಅದರಲ್ಲಿ ಭಾಳ ಪ್ರಮುಖವಾದ ರಸ್ತೆಗಳೆಲ್ಲ ಟ್ರಾಫಿಕ್ ಈಗಾಗಲೇ ಶುರುವಾಗಿದ್ದಾವೆ. ದಸರಾ ಟೈಮಲ್ಲಿ ಪೀಕ್ ಅವರ್ಸ್ಗಳಲ್ಲಿ, ದಸರಾ ಟೈಮಲ್ಲಿ ಈಗಲೂ ಇಲ್ಲೂ ಒಂದು ರಸ್ತೆಯಲ್ಲಿ ಟ್ರಾಫಿಕ್ನ ನೀವು ಕಂಟ್ರೋಲ್ ಮಾಡ್ಬೇಕಾದ್ರೆ ಅದು ನಿಭಾಯಿಸಬೇಕು ಅಂತಂದರೆ ಅವರ್ಸ್ ಟುಗೆದರು ಹತ್ತಾರು ನೂರಾರು ಪೊಲೀಸರು ಹೊರಗಡೆಯಿಂದ ಬಂದಿರ್ತಾರೆ. ಅವರೇನೋ ಸಮೂಹವನ್ನು ಕಂಟ್ರೋಲ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆಗಲೇ ನೀವು ನೋಡ್ಬೋದು, ಭಾಳ ಪ್ರಮುಖವಾಗಿ JLB ರಸ್ತೆಯಲ್ಲಿ 10 ಕಿಲೋಮೀಟ್ರು ಇಲ್ಲಿಂದ JSS ಜಂಕ್ಷನ್ವರೆಗೂ ನೀವು ಹೋಗಬೇಕು ಅಂದರೆ ಕನಿಷ್ಠ 1.5 ಗಂಟೆ 2 ಗಂಟೆ ಬೇಕಾಗ್ತಿತ್ತು ಯಾವಾಗ ದಸರಾ ಟೈಮಲ್ಲಿ. ಈಗ ಏನು ರಾಜ್ಯ ಸರ್ಕಾರ ನಿರ್ಧಾರ ಇದ್ಕೊಂಡು 2 ಕಡೆ 2 ಫ್ಲೈಓವರ್ ಮಾಡಬೇಕು ಅಂತ. ಒಂದು ಮೆಟ್ರೋಪೋಲ್ ಸರ್ಕಲ್ಲಿಂದ ಹಿನ್ಕಲ್ ಜಂಕ್ಷನ್ವರೆಗೆ ಸಂಪೂರ್ಣವಾದ ಎಲಿವೇಟೆಡ್ ರಸ್ತೆ, elevated road from Metropole junction to Hinkal, that is going to cover 12 kilometres. ಆ ಟ್ರಾಫಿಕ್ ಡೆನ್ಸಿಟಿ ಇವತ್ತಿನ ಪರಿಸ್ಥಿತಿಯಲ್ಲಿ ನಾರ್ಮಲ್ ಡೇಸಲ್ಲಿ ಒಂದು ವೆಹಿಕಲ್ಲು ಮೆಟ್ರೋಪೋಲ್ ಸರ್ಕಲ್ಲಿಂದ ಹಿನ್ಕಲ್ ಜಂಕ್ಷನ್ಗೆ ಹೋಗಬೇಕಾದ್ರೆ ಕನಿಷ್ಠ 30 ನಿಮಿಷ ಬೇಕು. It requires 30 minutes travel from Metropole junction to Hinkal junction, that is 12 kilometre ಟ್ರಾವೆಲ್ಗೆ. ವೀಕೆಂಡಲ್ಲಿ it takes 45 minutes. Heavy rush ಇರುವಂಥ ಸಂದರ್ಭದಲ್ಲಿ 45 ನಿಮಿಷಗಳ ಈಗ ತಗೋತಾ ಇರುವಂಥದ್ದು. ಇಲ್ಲಿಂದ ಅಲ್ಲಿಗೆ PCU, passenger carrying unit ಅಂತ, ಪ್ಯಾಸೆಂಜರ್ಸ್ ಕ್ಯಾರಿಂಗ್ ಯೂನಿಟ್, ಒಂದು ದಿವಸಕ್ಕೆ 30,000 ವೆಹಿಕಲ್ಗಳು ಆ ರಸ್ತೆಯಲ್ಲಿ ಹೋಗ್ತವೆ ಒಂದು ದಿವಸ. ಅಂದರೆ 24/7, 24 ಅವರ್ಸ್ಗೆ ಆ ರಸ್ತೆಯಲ್ಲಿ ಟ್ರಾವೆಲ್ ಮಾಡುವಂಥ ಎಲ್ಲ ವಿಧವಾದಂಥ ವೆಹಿಕಲ್ಗಳು 30,000.
ಯಾವಾಗ ಸಾರಿ 2015ರಲ್ಲಿ 30,000 ವೆಹಿಕಲ್ ಇದ್ದು ಒಂದು ದಿವಸಕ್ಕೆ. 2025ರಲ್ಲಿ it has become 60,000. Now the present scenario, ಇಲ್ಲಿ ಮೆಟ್ರೋಪೋಲ್ ಸರ್ಕಲಿಂದ ಇನ್ಕಲ್ ಜಂಕ್ಷನ್ವರೆಗೂ ಒಂದು ದಿವಸಕ್ಕೆ 60,000 ವೆಹಿಕಲ್ಗಳು ಪಾಸ್ ಆಗ್ತವೆ. ಇನ್ನು 10 ವರ್ಷದಲ್ಲಿ it is expected 1,90,000 vehicle ಆ ರಸ್ತೆಯಲ್ಲಿ ಹೋಗಬೇಕು ಅನ್ನುವಂಥದ್ದು ಇದೆ, ಹೋಗ್ತವೆ ಅಂತ ಇದೆ, ಎಕ್ಸ್ಪೆಕ್ಟೆಡ್ ಇದೆ ಇನ್ನು 10 ವರ್ಷದಲ್ಲಿ. ಅದಕ್ಕೆ ನೀವು ಮೂಲಭೂತವಾಗಿ ಪರ್ಯಾಯ ವ್ಯವಸ್ಥೆಯನ್ನು ಮಾಡಲಿಲ್ಲ ಅಂದರೆ ಆ ರಸ್ತೆಯಲ್ಲಿ 1,90,000 ಅಂದರೆ 2 ಲಕ್ಷ ವೆಹಿಕಲ್ಗಳು ಒಂದು ದಿವಸಕ್ಕೆ ಪಾಸಾಗುವಂಥದ್ದಕ್ಕೆ ಅವಕಾಶ ಇದಾವ? Total width of the road ಇದೆ 15 ಮೀಟರ್ ಅಷ್ಟೇ. ಬರೀ 15 ಮೀಟರ್ ರಸ್ತೆಯಲ್ಲಿ ನೀವು ಅಷ್ಟು ವೆಹಿಕಲ್ನ ಎರಡು ಲೇನು, ಆ ಕಡೆಯಿಂದ ಬರಬೇಕು, ಈ ಕಡೆಯಿಂದ ಹೋಗ್ಬೇಕು. ಇಲ್ಲಿಂದ ಹಿನ್ಕಲ್ ಜಂಕ್ಷನ್ವರೆಗೂ ಇರುವಂಥ ಟೋಟಲ್ ನಂಬರ್ ಆಫ್ ಸಿಗ್ನಲ್ಸ್ 12 signals ಇದ್ದಾವೆ. 12 ಸಿಗ್ನಲ್ಸ್ ಇದ್ದಾವೆ. ಮಾನಿಟರ್ಡ್, ನಾನ್ ಮಾನಿಟರ್ಡ್ ಸಿಗ್ನಲ್ಸ್ಗಳು ಎಲ್ಲ ಒಟ್ಟಾರೆ ಸೇರಿ 12 ಸಿಗ್ನಲ್ಸ್ ಇದ್ದಾವೆ. ಈ ಎಲಿವೇಟೆಡ್ ರಸ್ತೆ ನಿರ್ಮಾಣ ಮಾಡಿದರೆ ಟೋಟಲ್ ಟ್ರಾವೆಲಿಂಗ್ ಟೈಮ್ ಬಂದು it is taking 5 to 7 minutes, 5 to 7 minutes ಅಷ್ಟೇ. ಇದು 16 ಮೀಟರ್ ವಿಡ್ತ್, ಅಂದರೆ ಆಲ್ಮೋಸ್ಟ್ 50 ಅಡಿ ಅಗಲ, 4 ಲೇನ್ ಆಗುತ್ತೆ. ಈ ಎಲಿವೇಟೆಡ್ ರಸ್ತೆ 4 ಲೇನು, ಆ ಕಡೆಯಿಂದ ಎರಡು ಎರಡು ವೆಹಿಕಲ್ ಬರ್ಬೋದು, ಈ ಕಡೆಯಿಂದ ಎರಡೆರಡು ವೆಹಿಕಲ್ ಹೋಗ್ಬೋದು, 4 ಲೇನ್ ಅದು. ಟೋಟಲ್ ಲ್ಯಾಂಡ್ ಅಕ್ವಿಷನ್ ಬೇಕಾಗಿರುವಂಥದ್ದು 15 ಎಕರೆ. ನಂಬರ್ ಆಫ್ ಟ್ರೀಸ್, ಮರಗಳನ್ನು ಸಣ್ಣ ಮರ ಎಂದು ದೊಡ್ಡ ಮರದವರೆಗೂ ಕಡಿಬೇಕಾಗಿರುವಂಥದ್ದು 212. Total number of old and new structures to be demolished, bus shelter ಸೇರಿ ಕೆಲವು ಹಳೆ ಬಿಲ್ಡಿಂಗ್ಗಳು ಅವು ಇವೆಲ್ಲ ಒಡಿಬೇಕಾಗಿರುವಂಥದ್ದು ಒಟ್ಟು 75. Provision is made for metro rail also. ಇದರಲ್ಲಿ ಮುಂದಿನ ದಿನಗಳಲ್ಲಿ ಮೆಟ್ರೋ ಬೇಕು ಅಂತಂದರೆ ಮೆಟ್ರೋ ರೈಲ್ಗೂ ಪ್ರಾವಿಷನ್ ಮಾಡ್ಕೊಳ್ಳುವಂಥ ಕೆಲಸವನ್ನು ಮಾಡಿದ್ದಾರೆ. ಪೊಲೀಸ್ ಡಿಪಾರ್ಟ್ಮೆಂಟಿಂದ ತೆಗೆದುಕೊಂಡಿರೋ ಮಾಹಿತಿ ಪ್ರಕಾರ ಕಳೆದ 3 ವರ್ಷದಲ್ಲಿ 74 ಆಕ್ಸಿಡೆಂಟ್ಸ್ ಆಗಲಾಗಿದ್ದಾವೆ. 74 ಆಕ್ಸಿಡೆಂಟ್ಸ್, ಅದರಲ್ಲಿ 11 ಜನ ಸತ್ತಿದ್ದಾರೆ, 71 ಜನ ಇಂಜೂರ್ಡ್ ಆಗಿದ್ದಾರೆ. 71 ಇಂಜೂರ್ಡು, 11 ಜನ ಸತ್ತಿರುವಂಥದ್ದು.
ಮೈಸೂರಲ್ಲಿ ಮೈಸೂರು ನಗರದ ವ್ಯಾಪ್ತಿಯಲ್ಲಿ ಬರುವಂಥ ಎರಡು RTO, ಒಂದು KA 09, ಇನ್ನೊಂದು KA 55. ಅವರು ಕೊಟ್ಟಿರೋ ಮಾಹಿತಿ ಪ್ರಕಾರ ಮೈಸೂರು ಇವೆರಡು ರಿಜಿಸ್ಟ್ರೇಷನಲ್ಲಿ ರಿಜಿಸ್ಟರ್ ಆಗಿರುವಂಥ ವೆಹಿಕಲ್ಗಳ ಸಂಖ್ಯೆ KA 09ನಲ್ಲಿ 7,72,526, 576, 7,72,576 KA 09. KA 55ನಲ್ಲಿ ರಿಜಿಸ್ಟರ್ ಆಗಿರುವಂಥವು 2,39,899. ಒಟ್ಟು ಮೈಸೂರು ಸಿಟಿನಲ್ಲಿ ರಿಜಿಸ್ಟರ್ ಆಗಿರುವಂಥ ವೆಹಿಕಲ್ಲು 10.3 ಲಕ್ಷ. ಡೈಲಿ ಬಂದು ಹೊರಗಡೆ ಹೋಗುವಂಥ ವೆಹಿಕಲ್ಗಳ ಸಂಖ್ಯೆ 2 ಲಕ್ಷ. ವೆಹಿಕಲ್ಸು ಸುತ್ತಮುತ್ತ ರಿಜಿಸ್ಟರ್ ಆಗಿರುವಂಥವ್ರು ಯಾವುವು? Mandya KA 11, Chamarajanagar KA 10, Hassan, Kodagu, Hunsur, ಇವಲ್ಲಿ ರಿಜಿಸ್ಟರ್ ಆಗಿ ಮೈಸೂರಲ್ಲೇ ಉಳ್ಕೊಂಡಿರುವಂಥ ಬೆಂಗಳೂರು ಸ್ಟೇಷನ್ ವೆಹಿಕಲ್ಗಳು ಮೈಸೂರಲ್ಲವೆ. ಅಂಥವು 2 ಲಕ್ಷ, 2.5 ಲಕ್ಷ, 2.5 ಲಕ್ಷ. ಒಟ್ಟು 15 ಲಕ್ಷ ವೆಹಿಕಲ್ಗಳು ಮೈಸೂರಲ್ಲಿ, ಮೈಸೂರು ನಗರದಲ್ಲಿದ್ದಾವೆ. 15 ಲಕ್ಷ ವೆಹಿಕಲ್ಗಳು. ಮೈಸೂರು ನಗರದ ಜನಸಂಖ್ಯೆ 12 ಲಕ್ಷ, ವೆಹಿಕಲ್ಗಳ ಸಂಖ್ಯೆ 15.5 ಲಕ್ಷ, 16 ಲಕ್ಷ. ಇದು ಹೆಂಗೆ ಟ್ರಾಫಿಕ್ನ ನಾವು ಕಂಟ್ರೋಲ್ ಮಾಡಬೇಕು, ಜನರಿಗೆ ಸ್ಮೂತ್ನೆಸ್ ಆಗಿ ಓಡಾಡುವಂಥದ್ದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಾವು ಪ್ಲ್ಯಾನ್ ಮಾಡಿ ಮುಖ್ಯಮಂತ್ರಿಗಳು ನಮ್ಮ ಮೈಸೂರಿಗೆ, ನಮ್ಮ ಮೈಸೂರಿನ ಜನತೆಯ ಅದೃಷ್ಟ ಎರಡು ಬಾರಿ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಗಳಾಗಿರೋದ್ರಿಂದ ಇನ್ನು ನೆಕ್ಸ್ಟು ಸಾಹೇಬರು ಮುಖ್ಯಮಂತ್ರಿ ಸ್ಥಾನ ಬಿಟ್ಟು ಹೋದ ಮೇಲೆ 2028ಕ್ಕೆ, ಅದಾದಮೇಲೆ ನೆಕ್ಸ್ಟ್ 2028ನೇ ಚುನಾವಣೆ ಅವ್ರ ನೇತೃತ್ವದಲ್ಲಿ ನಡೀತದೆ, ಅದು ಬೇರೆ ವಿಚಾರ. ನೆಕ್ಸ್ಟು ಇನ್ಯಾರಾದರೂ ಮುಖ್ಯಮಂತ್ರಿಗಳು ಮೈಸೂರು ನಗರದಿಂದ ಮೈಸೂರು ಜಿಲ್ಲೆಯಿಂದ ಆಗುವಂಥದ್ದಕ್ಕೆ ಅವಕಾಶಗಳಿದಾವ? ಇನ್ನು 50 ವರ್ಷ ಆದರೂ ಆಗಲ್ಲ. BJPಯವರು JDSನವರು 5-5 ವರ್ಷ ರೂಲ್ ಮಾಡಿದ್ರ ಸ್ವಾಮಿ, ಎಷ್ಟೆಷ್ಟು ರೂಪಾಯಿ ಕೊಟ್ಟರು? 1 ರೂಪಾಯಿ ಕೊಡಲಿಲ್ಲ. ಇದನ್ನು ನೀವು ಏನಾದರೂ ಮಾಡಿ ಮೈಸೂರಿಗೆ ಏನೇನು ಕಾರ್ಯಕ್ರಮ ಬೇಕು ಎಲ್ಲ ಮಾಡ್ಕೊಳ್ಳಿ ಅಂತ ಫ್ರೀ ಹ್ಯಾಂಡ್ ಕೊಟ್ಟಿರುವ ಸಂದರ್ಭದಲ್ಲಿ ಇಂಥದ್ದನ್ನ ನಾವು ಕೈಗೆತ್ಕೊಳ್ಳುವಂಥ ಕೆಲಸವನ್ನು ಮಾಡೋಕ್ಕೆ ಹೋದರೆ ಈ ಭಾಗದ ಸಂಸದರು 5 ರೂಪಾಯಿ ತರಲಿಲ್ಲ 18 ತಿಂಗಳಲ್ಲಿ. ಇದಕ್ಕೆ ಅಬ್ಜೆಕ್ಷನ್ ಮಾಡ್ತಾರೆ. ಹೆರಿಟೇಜ್ ಅಂತೆ, ಪ್ಯಾಲೇಸ್ ಮೇಲ್ಗಡೆ ನಾವು ತಗೊಂಡು ಹೋಗ್ತಾ ಇದ್ದೀವಾ, ಪ್ಯಾಲೇಸ್ ಪಕ್ಕದಲ್ಲಿ ಏನಾದರೂ ಮಾಡ್ತಾ ಇದ್ದೀವಾ? ಈ ಇನ್ಕಲ್ ಜಂಕ್ಷನ್ಗೂ ಮೆಟ್ರೋಪೋಲ್ ಜಂಕ್ಷನಿಂದ ಎಲಿವೇಟೆಡ್ ರೋಡ್ ಮಾಡುವಂಥದ್ದಕ್ಕೂ ಮತ್ತು ಹೆರಿಟೇಜ್ ಬಿಲ್ಡಿಂಗ್ಗಳನ್ನ ಧಕ್ಕೆ ಆಗುವಂಥದ್ದಕ್ಕೆ ಏನು ಸಂಬಂಧ ಅನ್ನುವಂಥದ್ದು ದಯಮಾಡಿ ವಿವರಣೆಯನ್ನು ಕೊಡಿ. ಟ್ರಾಫಿಕ್ ಡೆನ್ಸಿಟಿ ಕಮ್ಮಿ ಮಾಡುವಂಥದ್ದಕ್ಕೆ ನೀವೇ ಪರ್ಯಾಯ ವ್ಯವಸ್ಥೆ ಏನು ಅನ್ನುವಂಥದ್ದು ಹೇಳಿ. ಯಾವ ವೆಹಿಕಲ್ಗಳು ಮೈಸೂರು ಒಳಗಡೆ ಬರಬಾರ್ದು ಅಂತ ಕಾನೂನು ಮಾಡ್ಬೇಕಂತ ಅಂದ್ರೆ ದಯಮಾಡಿ ಮೋದಿ ಕೈಲಿ ಮಾಡಿಸಿ.
ನಿಲ್ಲಿಸಿ. ಅಂದರೆ ನಿಮಗೆ ಅಭಿವೃದ್ಧಿ ಮಾಡುವಂಥದ್ದು ವಿರೋಧಿಗಳು ಬಿಜೆಪಿಯವರು. ಬಿಜೆಪಿಯವರು ಅಭಿವೃದ್ಧಿ ವಿರೋಧಿಗಳು, ಜನರ ಅಭಿವೃದ್ಧಿ ವಿರೋಧಿಗಳು, ಜನರ ವಿರೋಧಿಗಳು, ವಿಕೃತಿ ಮನಸ್ಸಿರುವಂಥ ಒಂದು ವ್ಯವಸ್ಥೆ ಇರುವಂಥ ಪಕ್ಷ ಅದು ಬಿಜೆಪಿ. ಇದಕ್ಕೆ ಅಬ್ಜೆಕ್ಷನ್ ಯಾಕೆ ಆಗ್ತಾ ಇದ್ದೀರಾ ಸ್ವಾಮಿ? ಆಯಿತು, ನೀವು ಕೇಂದ್ರದಿಂದ 18 ತಿಂಗಳಿಂದ MP ಆಗಿದ್ದಿರಲ್ಲ, 18 ರೂಪಾಯಿ ತಂದಿದ್ದೀರಾ ಅನ್ನುವಂಥದ್ದು ಹೇಳಿ, 5 ರೂಪಾಯಿ ಏನೋ ತಂದಿದ್ರೆ ಹೇಳಿ. ಇದಕ್ಕೆ ಯಾಕೆ ಅಡಚಣೆ ಮಾಡ್ತೀರಾ? ಯಾವ ಕಾರಣಕ್ಕೂ ನಾವು ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ಕೋತಾ ಇದ್ದೀವಿ, ಆಗ್ರಹ ಮಾಡ್ತೀವಿ. ನೀವೇನು ಅಂದ್ಕೊಂಡಿದ್ದೀರೋ ಟ್ರಾಫಿಕ್ ಡೆನ್ಸಿಟಿ ಕಮ್ಮಿ ಮಾಡುವಂಥದ್ದಕ್ಕೆ ಅದೆಲ್ಲ ಕಾರ್ಯಕ್ರಮಗಳನ್ನು ಮಾಡಬೇಕು. ಜನಸಾಮಾನ್ಯರು ನಮ್ಮ ಜೊತೆ ಇದ್ದಾರೆ. ಯಾವ 4 ಜನ ಬೀದಿನಲ್ಲಿ ಏನೋ ಹೇಳಿದ್ರೆ ಅದಕ್ಕೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾವಕ್ಕೂ ತಲೆ ಕೆಡಿಸ್ಕೊಳ್ಳುವಂಥದ್ದು ಅವಕಾಶ ಇದು ಬೇಡ. ದಯಮಾಡಿ ಇದನ್ನು we are going at. ಇನ್ನೊಂದು, ಇಲ್ಲಿ ದಾಸಪ್ಪ ವೃತ್ತದಿಂದ ಮೆಟ್ರೋಪೋಲ್ ಸರ್ಕಲ್ವರೆಗೆ ಒಂದು ಅಂಡರ್ ಪಾಸ್, ಮೆಟ್ರೋಪೋಲ್ ಸರ್ಕಲಿಂದ ಅರಸು ರೋಡ್ ಜಂಕ್ಷನ್ಗೆ, ಡಿ ದೇವರಾಜ ಅರಸು ರೋಡ್ ಜಂಕ್ಷನ್ಗೆ ಇನ್ನೊಂದು ಅಂಡರ್ ಪಾಸ್, ಅಲ್ಲಿಂದ ಜವಗಲ್ ಶ್ರೀನಾಥ್ ಜಂಕ್ಷನ್ಗೆ ಇನ್ನೊಂದು ಅಂಡರ್ ಪಾಸ್, ರಾಮಸ್ವಾಮಿ ಜಂಕ್ಷನಿಂದ ಅಲ್ಲಿಂದ ಜವಗಲ ಶ್ರೀನಾಥಿಂದ ಸರ್ಕಲಿಂದ ರಾಮಸ್ವಾಮಿ ಸರ್ಕಲ್ಗೆ ಇನ್ನೊಂದು ಅಂಡರ್ ಪಾಸ್, ರಾಮಸ್ವಾಮಿ ಸರ್ಕಲಿಂದ RTO ಜಂಕ್ಷನ್ವರೆಗೂ ಒಂದು ಅಂಡರ್ ಪಾಸ್, ಅಲ್ಲಿಂದ JSS ವೃತ್ತದವರೆಗೆ elevated road, flyover, ಅಲ್ಲಿಂದ JSS ಜಂಕ್ಷನ್ವರೆಗೂ ಫ್ಲೈಓವರ್ ಕನ್ಸ್ಟ್ರಕ್ಟ್ ಮಾಡುವಂಥದ್ದಕ್ಕೆ ಒಂದು ಪ್ರಪೋಸಲ್ ಇದು. ಇದೂ ಈ 40 ಮೀಟರ್ ಬಿಡ್ತಿರ್ ಇರುತ್ತೆ, 4 ಲೇನ್. ಅಲ್ಲಿ 15 ಸಿಗ್ನಲ್ಸ್ಗಳಿದ್ದಾವೆ. ರೈಲ್ವೆ ಸ್ಟೇಷನ್ನಿಂದ ಒಂದೇ ರೋಡು JLB ರಸ್ತೆ, ಲಕ್ಷ್ಮೀಪುರಂ ಪೊಲೀಸ್ ಸ್ಟೇಷನಿಂದ ಹೋಗಿ ಅಲ್ಲಿಂದ ಚಾಮುಂಡಿಪುರಂ ಸರ್ಕಲ್ಗೆ ಹೋಗಿ ನಂಜನಗೂಡು ಸರ್ಕಲ್, ನಂಜನಗೂಡು JSS ಹತ್ರ ನಿಂತ್ಕೊಳ್ಳುವಂಥದ್ದಕ್ಕೆ ಒಟ್ಟು 15 ಜಂಕ್ಷನ್ಸ್ಗಳು, 15 ಸಿಗ್ನಲ್ಸ್ಗಳು ಬರ್ತವೆ.
ನಂಜನಗೂಡು ಟಚ್.
ಕೆಲವು ಕಡೆ ಮಾನಿಟರಿಂಗ್ ಆಗ್ತದೆ, ಕೆಲವು ಕಡೆ ಮಾನಿಟರಿಂಗ್ ಆಗ್ತಾ ಇಲ್ಲ. ಬಟ್ ಜಂಕ್ಷನ್ಸ್ಗಳಿದ್ದಾವೆ. 15 ಜಂಕ್ಷನ್ಸು ಈ ಎಲಿವೇಟೆಡ್ ರೋಡ್ ಮಾಡಿದ್ರೆ ಸಂಪೂರ್ಣವಾಗಿ ಫ್ರೀ. ಈಗ ಹಾಲಿ it is taking 30 minutes, 25 minutes, traffic ಟೈಮಲ್ಲಿ 1 ಅವರ್ ತಗೊಳುತ್ತೆ. ಎಲಿವೇಟೆಡ್ ರಸ್ತೆ ಆದರೆ ಅನ್ಇಂಟರಪ್ಟೆಡ್ ಮೂಮೆಂಟ್. ಎಲಿವೇಟೆಡ್ ರಸ್ತೆ ಆದರೆ it takes only 5 minutes, ಜಂಕ್ಷನ್ಗೆ reach ಆಗ್ಬೋದು. ಅಲ್ಲಿಂದ ಏರ್ಪೋರ್ಟ್ಗೆ ಹೋಗೋರಿಗೆ ಮತ್ತೊಂದಕ್ಕೆ ಇನ್ನೊಂದಕ್ಕೆ ಎಲ್ಲೇ ಬೇಕಾದ್ರೂ ಹೋಗುವಂಥದ್ದಕ್ಕೆ ಅವಕಾಶಗಳಿದ್ದಾವೆ, ಕಾಯುವಂಥ ಕೆಲಸಗಳು ಇರಲ್ಲ. ಇಲ್ಲಿ ನಾವು ತೆಗೆದುಕೊಂಡಿರುವಂಥ ಮಾಹಿತಿ ಪ್ರಕಾರ ಅಸೆಸ್ ಮಾಡಿರೋ ಪ್ರಕಾರ ಒಟ್ಟು 192 ಮರಗಳನ್ನು ಹನನ ಮಾಡಬೇಕು JLB ರಸ್ತೆದು. 13.56 ಎಕರೆ ಜಾಗವನ್ನು ಅಕ್ವೈರ್ ಮಾಡ್ಕೋಬೇಕು. 75 ಸ್ಟ್ರಕ್ಚರ್ಸ್ಗಳು, private, government, shelter, bus shelter ಸೇರಿ ಡೆಮಾಲಿಷ್ ಮಾಡಬೇಕು. ಇದು ಟ್ರಾಫಿಕ್ ಇರುವಂಥದ್ದು ಹಾಲಿ 2025ರಲ್ಲಿ 30,000 ವೆಹಿಕಲ್ಗಳು ಒಂದು ದಿವಸಕ್ಕೆ ಹೋಗ್ತವೆ ರೋಡಲ್ಲಿ. ಇನ್ನು 10 ವರ್ಷ ಬಿಟ್ಟರೆ 1 ಲಕ್ಷ ವೆಹಿಕಲ್ಗಳು ಆ ರಸ್ತೆಯಲ್ಲಿ ಹೋಗ್ತವೆ ಅನ್ನುವಂಥದ್ದು ಒಂದು ವ್ಯವಸ್ಥೆ. ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಾದ್ರೆ ಈಗಾಗಲೇ ನಾನು ಹೇಳ್ದಂಗೆ 30 ನಿಮಿಷ ಟೈಮ್ ಬೇಕು. ಪೀಕ್ ಅವರ್ಸಲ್ಲಿ 45 ನಿಮಿಷ ಆಗುತ್ತೆ. ಎಲಿವೇಟೆಡ್ ರಸ್ತೆ ಆದರೆ it takes only 5 to 7 minutes. ಇದು ಇನ್ನೊಂದು ಪ್ರಪೋಸಲ್. ಇದು ಎರಡು ಕಾರ್ಯಕ್ರಮಗಳಿಗೂ ಒಂದು ಟೈಮ್ ಲಿಮಿಟ್ನ ಫಿಕ್ಸ್ ಮಾಡುವಂಥದ್ದು ಇದೆ. We are going to do it within 12 months. It takes only 12 months. Construction will be over. Elevated ರಸ್ತೆಯಲ್ಲಿ ಫ್ರೀ ಎಲಿವೇಟೆಡ್ ರಸ್ತೆ, ಸುಂಕ ಇಲ್ಲ, ಟೋಲ್ ಇಲ್ಲ, ಕೇಂದ್ರ ಸರ್ಕಾರದವ್ರು ಹಾಕ್ದಂಗೆ ವಸೂಲಿ ವ್ಯವಸ್ಥೆ ಇಲ್ಲ, ಫ್ರೀಯಾಗಿ ಹೋಗ್ಬೋದು. ಯಾರು ಇಲ್ಲಿಂದ ಡೈರೆಕ್ಟಾಗಿ ನೇರವಾಗಿ JSS ಜಂಕ್ಷನ್ಗೆ ಹೋಗ್ಬೇಕು ಅಂದರೆ ಹೊರಟೋಗ್ಬಿಡ್ಬೋದು. ಇದು ಒಂದು ಪ್ರಪೋಸ್. ಟ್ರಾಫಿಕ್ ಡೆನ್ಸಿಟಿನ ಕಮ್ಮಿ ಮಾಡುವಂಥ ಉದ್ದೇಶದಿಂದ ಈ ಎರಡು ರಸ್ತೆಗಳನ್ನು, ಎಲಿವೇಟೆಡ್ ರಸ್ತೆಗಳನ್ನು ಮಾಡಬೇಕು ಅನ್ನುವಂಥದ್ದು ಏಕೈಕ ಉದ್ದೇಶದಿಂದ ಮಾನ್ಯ ಮುಖ್ಯಮಂತ್ರಿಗಳು PWD ಅವರಿಗೆ ವಹಿಸಿದ್ದಾರೆ. ಪ್ರಪೋಸಲ್ ಹೋಗಿದೆ. ಈಗ ಅಂಡರ್ಗ್ರೌಂಡ್ನ ಅಂಡರ್ ಪಾಸ್ ಮಾಡುವಂಥದ್ದಕ್ಕೆ ಇದನ್ನು ಸಾಯಿಲ್ ಟೆಸ್ಟು ನಡೀತಾ ಇದೆ. ಸಾಯಿಲ್ದೇನು ಸಮಸ್ಯೆ ಆಗಲ್ಲ. ಇದು ಕೊರೆದು ಮಾಡುವಂಥದ್ದು, ಟನಲ್ಲು ಎಲ್ಲೂ ನೀವು ಅಗದ್ಬಿಟ್ಟು ರೋಡ್ನೆಲ್ಲ ಬ್ಲಾಕ್ ಮಾಡಿ ಮಾಡುವಂಥ ಒಂದು ವ್ಯವಸ್ಥೆ ಏನಿರಲ್ಲ. ಮೇಲ್ಗಡೆ ವೆಹಿಕಲ್ ಹೋಗ್ತಾ ಇರ್ತವೆ, ಅದ್ರ ಪಾಡ್ಗದು. ಕೆಳಗಡೆ ಟನೆಲ್ಲ ನಿರ್ಮಾಣ ಆಗುವಂಥ ಕೆಲಸಗಳು ಆಗ್ತವೆ. ಅಂಡರ್ ಪಾಸ್ಗಳು 5 ಕಡೆ ಜಂಕ್ಷನ್ಸ್ಗಳು ಹೊರಗಡೆ ಬರುವಂಥದ್ದಕ್ಕೆ ಅವಕಾಶ ಕಲ್ಪಿಸಿರುವಂಥದ್ದು. ಇದಲ್ಲದೇ ಬೆಂಗಳೂರಲ್ಲೂ ಕೂಡ, ಬೆಂಗಳೂರಲ್ಲಿ ಸುಮಾರು 190 ಕಿಲೋಮೀಟರ್ ಲೆಂತ್ಗೆ 5-6 ನ್ಯಾಷನಲ್ ಹೈವೇಗಳನ್ನು ಕನೆಕ್ಟ್ ಮಾಡುವಂಥದ್ದಕ್ಕೆ, ಟನಲ್ ರೋಡ್ಗಳನ್ನ ನಿರ್ಮಾಣ ಮಾಡುವಂಥದ್ದಕ್ಕೆ ಒಂದು ಪ್ರಪೋಸಲ್ಸ್ನ ಮೂಟ್ ಮಾಡಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು DK Shivakumar ಅವರು ಉಪಮುಖ್ಯಮಂತ್ರಿಗಳು. ಅದಕ್ಕೂ ಅಬ್ಜೆಕ್ಷನ್ ಮಾಡುವಂಥ ಕೆಲಸವನ್ನು BJP ಸಂಸದರು ಅಲ್ಲಿ ಮಾಡ್ತಾವ್ರೆ. ಇವ್ರದ್ದು ಯಾವ ಅಭಿವೃದ್ಧಿಗೂ ಕಲ್ಲಾಕೋದು, ಮಾತೆತ್ತಿರ ದಿನ ಬೆಳಗ್ಗೆ ಎದ್ರೆ ಕಮಿಷನ್ ಹೊಡಿತವೆ ಅಂತವೆ. ಟನಲ್ ರಸ್ತೆ ನಿರ್ಮಾಣ ಮಾಡುವಂಥದ್ದಕ್ಕೆ ಪ್ರಪೋಸಲ್ ಬಂದಿರೋದೇ Union Surface Minister and Transport, Union Surface and Transport Minister Mister Nitin ಗಡ್ಕರಿಯಿಂದ.
ಅವರಿಂದ ಬಂದಂಥ ಆದೇಶದ ಮೇರೆಗೆ ನಾವು ಮಾಡ್ತಾ ಇರುವಂಥದ್ದು. ಅದು ಬೂಟ್ ಆಧಾರದ ಮೇಲೆ ಮಾಡುವಂಥದ್ದು, ಬಿಲ್ಡ್, ಆಪ್ರೇಟ್ ಆ್ಯಂಡ್ ಟ್ರಾನ್ಸ್ಫರ್. ಯಾರು 5 ಪೈಸೆ ಇನ್ವೆಸ್ಟ್ ಮಾಡುವಂಥದ್ದು ಏನಿಲ್ಲ. ಅವನು ಇನ್ವೆಸ್ಟ್ ಮಾಡ್ತಾನೆ, ಟೋಲ್ನ ವಸೂಲಿ ಮಾಡ್ತಾನೆ. ಆ ಅಶೋಕ್ ಅನ್ನುವಂಥ ವ್ಯಕ್ತಿ ವಿರೋಧ ಪಕ್ಷ ನಾಯಕ ಸುಳ್ಳು ಹೇಳಿದ್ರೆ 4-5 PhD ಮಾಡೋರು ಅವರು. ಬಾಯಿ ಎತ್ತಿರೆ ಬಾಯಿ ಬಿಟ್ಟರೆ ಸುಳ್ಳು. 4,000 ರೂಪಾಯಿ ಕೊಡಬೇಕು ಟನಲ್ ರೋಡಲ್ಲಿ ಹೋಗ್ಬೇಕಾರೆ ಅಂತಾರೆ. ನಾವು ಫಿಕ್ಸ್ ಮಾಡಿಲ್ಲ ಸ್ವಾಮಿ, ಅವರೇ ಅಸೆಸ್ ಮಾಡಿರೋದು. 1 ಕಿಲೋಮೀಟ್ರು ಆ ಟನಲ್ ರಸ್ತೆಯಲ್ಲಿ ಬೆಂಗಳೂರಲ್ಲಿ ಟ್ರಾವೆಲ್ ಮಾಡುವಂಥದ್ದಕ್ಕೆ ತಗುಲುವಂಥ ವೆಚ್ಚ ಫಿಕ್ಸ್ ಮಾಡಿರುವಂಥ ಆ ಮೊತ್ತ 20 ರೂಪಾಯಿ, 19 ರೂಪಾಯಿ, ಅಪ್ರಾಕ್ಸಿಮೇಟಾಗಿ 20 ರೂಪಾಯಿ. ಅಲ್ಲಿ ಆ 5 ನ್ಯಾಷನಲ್ ಹೈವೇ ಕನೆಕ್ಟ್ ಮಾಡ್ತಾವವು. ಒಂದು ಮೈಸೂರು ರಸ್ತೆ ಕೆಂಗೇರಿಯಿಂದ old Mysuru road, I mean old Madras road. ಅದೇ ಥರ ಕೆಂಗೇರಿಯಿಂದ ಸೆಂಟ್ರಲ್ಲಿ ಒಂದು ಸರ್ಕ್ಯುಲರ್ ಜಂಕ್ಷನ್ ಮಾಡಿ ಅಲ್ಲಿಂದ ಡಿವಿಯೇಟ್ ತಗೊಂಬೋದು. ಸರ್ಕ್ಯುಲರ್ ಡಿವಿಯೇಷನಿಂದ ಅಕಸ್ಮಾತ್ ನಾನೇದು ಹೊಸೂರು ಕಡೆ ಹೋಗ್ಬೇಕು ಅಂದರೆ ಕೆಂಗೇರಿಯಿಂದ ಎಂಟ್ರಿ ಆಗಿ ಹೊಸೂರಿಗೆ ಹೊರಟೋಗ್ಬಿಡ್ಬೋದು. ಬರೀ 15 ನಿಮಿಷದಲ್ಲಿ ಆ ಕಡೆ ಹೊರಟೋಗ್ತೀವಿ ನಾವು. 5 ನ್ಯಾಷನಲ್ ಹೈವೇ ಕನೆಕ್ಟ್ ಆಗುತ್ತೆ. ಒಂದು ಬಳ್ಳಾರಿ ರಸ್ತೆ, ಇನ್ನೊಂದು ಓಲ್ಡ್ ಮದ್ರಾಸ್ ರೋಡು, ಇನ್ನೊಂದು ಹೊಸೂರು ರೋಡು, ಇನ್ನೊಂದು ತುಮಕೂರು ರೋಡು, ಇನ್ನೊಂದು Bengaluru road, I mean Mysuru road. ಈ 5 ನ್ಯಾಷನಲ್ ಹೈವೇ ಕನೆಕ್ಟ್ ಆಗುವಂಥ ಒಂದು ಟನಲ್ ಅದು. ಒಂದು ಎಂಡಿಂದ ಇನ್ನೊಂದು ಎಂಡಿಗೆ ಹೋಗ್ಬೇಕಾದ್ರೆ ಆಟೋಮೈಸ್ಡ್ ಅದು. ನೀವೆಲ್ಲ ಸೆಂಟ್ರಲ್ ನಿಂತ್ಕೊಂಡು ಕಂಡಕ್ಟರ್ ಥರ ಪರ್ಸ್ ತಗೊಂಬಂದು ಚಿಲ್ಲರೆ ಇಸ್ಕೊಂಡು ಚಿಲ್ಲರೆ ಕೊಟ್ಟು ಚಿಲ್ಲರೆ ಬಿಡು ಅನ್ನುವಂಥದ್ದು ವ್ಯವಸ್ಥೆ ಏನಿಲ್ಲ. ವೆಹಿಕಲ್ ನಂಬರ್ ಎಂಟ್ರಿ ಆದ ತಕ್ಷಣ ಆಟೋಮೆಟಿಕ್ಕಾಗಿ ಅವ್ನು ದುಡ್ಡು ಕಟ್ಟಾಗ್ತದೆ. ಅವ್ನು ಓದ್ತಾ ಇರ್ತಾನೆ ಸುಮ್ಮನೆ ಅವ್ನ ಪಾಡ್ಗೆ ಆ ಕಡೆಗೆ. ಹೊಸೂರ್ಗೆ ಹೋಗ್ಬೇಕು ಅಂದರೆ ಮಿನಿಮಮ್ ಸರ್ಫೇಸ್ ರೋಡ್ ಮೇಲೆ ಏನಾದ್ರು ಹೋಗ್ಬೇಕು ಅಂತಂದರೆ ಕನಿಷ್ಠ 3 ಅವರ್ಸ್ ಬೇಕು ನಿಮಗೆ. ಕೆಳಗಡೆ ಹೋಗ್ಬೇಕು ಅಂದರೆ 15 ನಿಮಿಷದಲ್ಲಿ ಹೋಗ್ಬೋದು. ಆ ಟನಲ್ ರೋಡನ್ನು ನಿರ್ಮಾಣ ಮಾಡಿದರೆ ಬೆಂಗಳೂರಲ್ಲಿ ಸರ್ಫೇಸ್ ಮೇಲೆ ಹೋಗ್ತಾ ಇರುವಂಥ 25 ಲಕ್ಷ ವೆಹಿಕಲ್ಗಳು ಕೆಳಗಡೆ ಹೋಗ್ತವೆ. 25 ಲಕ್ಷ ವೆಹಿಕಲ್ಗಳು ಡೆನ್ಸಿಟಿ ಕಮ್ಮಿ ಆದರೆ ಪೂರ್ತಿ ಪ್ರಮಾಣದ ಟ್ರಾಫಿಕ್ ಕಂಜೆಷನ್ ಕಮ್ಮಿ ಆಗುತ್ತೆ. ಇಲ್ಲಾಂದರೆ ಬೆಂಗಳೂರು ಟ್ರಾಫಿಕ್ನ ನೀವೇನೂ ಮಾಡೋಕ್ಕಾಗಲ್ಲ. ನಾನು ಮೊನ್ನೆ ದಿವಸ ಒಂದು ಪ್ರೆಸ್ ಮೀಟ್ ಮಾಡಿದ್ದೆ ಬೆಂಗಳೂರಲ್ಲಿ. ನಾಳೆ ನಮ್ಮ ಇನ್ಸ್ಟಿಟ್ಯೂಷನ್ ಆಫ್ ಇಂಜಿನಿಯರ್ಸಿಂದ ಒಂದು ದೊಡ್ಡದ ಡಿಬೇಟ್ ಇಟ್ಕೊಂಡಿದ್ದೀವಿ, ಡಿಸ್ಕಷನ್ ಇಟ್ಕೊಂಡಿದ್ದೀವಿ. BJPಯನ್ನು ಕರಿತಾ ಇದ್ದೀವಿ, ಬನ್ನಿರಿ ಸ್ವಾಮಿ ನಿಮ್ಮ ಸಮಸ್ಯೆ ಏನು ಅಂತ ಹೇಳಿ ಅಂತೀವಿ. ಲಾಲ್ ಬಾಗಲ್ಲಿ ಎಲ್ಲರನ್ನೂ ನಿಲ್ಲಿಸ್ಕೊಂಡು, ಆ ಪಾಪ ವಯಸ್ಸಾಗಿರೋರೆಲ್ಲ ಕರ್ಕೊಂಬಂದು ನಿಲ್ಲಿಸ್ಕೊಂಡು ಪ್ಲಕಾರ್ಡ್ ಇಟ್ಕೊಂಡು ನಾವು ಪರಿಸರಕ್ಕೆ ವಿರೋಧಿಗಳು, ಪರಿಸರನ ನಾಶ ಮಾಡ್ತಾಯಿದ್ದೀನಿ, ಲಾಲ್ ಬಾಗ್ನ ಕಡ್ದ್ಬಿಟ್ಟು ಅಗದ್ಬಿಟ್ಟು ಒಳಗಡೆ ಟನಲ್ ಮಾಡಲ್ಲ ಸ್ವಾಮಿ. ವಿಧಾನಸೌಧ ಕೆಳಗಡೆ ಮೆಟ್ರೋ ಟನಲ್ ಹೋಗಿದೆ ಗೊತ್ತಾ? ವಿಧಾನಸೌಧ ಏನಾದರೂ ಅಗದಿದ್ವಾ ನಾವು? ಯಾವ ಮೆಟ್ರೋ ಐತೆ ಅಂತಲೇ ಗೊತ್ತಿಲ್ಲ. ಒಳಗಡೆ ಬೋರ್ ಕೊರ್ದಂಗೆ ಕೊರ್ಕೊಂಡು ಹೋಗ್ತದದು. ಒಂದೇ ಒಂದು ಕಡೆ ಯಾವುದೋ ಒಂದು ಮೂಲೆಯಲ್ಲಿ 5 ಅಡಿಗೆ 5 ಅಡಿ ಒಂದು ಬಾಕ್ಸ್ ಥರ ಕೆಳಗಡೆ ಟ್ರೆಂಚ್ ಹೊಡ್ಕೊಂಡು ಕೆಳಗಡೆ ಹೋಗ್ತಾನೆ ಅವನು, ಅಷ್ಟೇ. ಗೊತ್ತೇ ಆಗಲ್ಲ ನಿಮಗೆ ನಿರ್ಮಾಣ ಮಾಡೋದು. ಟನಲ್ ನಿರ್ಮಾಣ ಮಾಡೋದೇ ಗೊತ್ತಾಗಲ್ಲ. ಒಳಗಡೆ ತಗೊಂಡು ಹೋಗುವಂಥದ್ದು. ವಿಧಾನಸೌಧ ಕೆಳಗಡೆ ಟನಲ್ ಹೋಗಿದೆ.
ಮೆಟ್ರೋ ಟನಲ್ ಹೋಗಿದೆ, ವಿಧಾನಸೌಧ ಏನನ್ನು ಕಿತ್ತಾಕ್ಬಿಟ್ಟು ಒಡೆದಾಕ್ಬಿಟ್ಟು ಟನಲ್ ಕಟ್ಟಿ ಆಮೇಲೆ ತಿರ್ಗಿ ವಿಧಾನಸೌಧನ ಕಟ್ಟಿದ್ದೀವಾ?
ಅದಕ್ಕೆ
ಬೇಸಿಕ್ ಕಾಮನ್ ಸೆನ್ಸ್ ಬೇಡವಾ? ಏನು ಎಷ್ಟರ ಮಟ್ಟಿಗೆ ಜನಗಳನ್ನ ಮೂರ್ಖರನ್ನಾಗಿ ಮಾಡ್ತಾರೆ ಇವರು, ಅರ್ಥ ಆಗಲ್ಲ. ಲಾಲ್ ಬಾಗ್ ಕೆಳಗಡೆ ಹೋಗುತ್ತೆ, ಲಾಲ್ ಬಾಗ್ ಮೇಲ್ಗಡೆ ಮರಗಳು ಪರಗಳು ಏನು ಕಟ್ಟಾಗಲ್ಲ, ಎದು ಆಗಲ್ಲ, ಕೆಳಗಡೆ 100 ಅಡಿ ಡೆಪ್ತಲ್ಲಿ ಹೋಗ್ತಾವವು. ಹಿಂಗೆ ಮೂರ್ಖರನ್ನು ಮಾಡ್ತಾರೆ ನೋಡಿ. ಅವ್ರು ಯಾರೋ BJP ಭಕ್ತರನ್ನ ಕರ್ಕೊಂಬರೋದು, ಪಾಪ ಅವ್ರು ವಯಸ್ಸಾಗಿರೋರನ್ನ ನಿಲ್ಸ್ಕೊಂಡು ಪ್ಲಕಾರ್ಡ್ ಹಾಕ್ಕೊಂಡು ನಾವು ಲಾಲ್ ಬಾಗ್ ಉಳಿಸ್ತೀವಿ, ಏನೋ ಲಾಲ್ ಬಾಗ್ನೇ ಹೊಡೆದಾಕ್ಬಿಡ್ತಾ ಇದೀವಿ ಏನೋ ಅಂತಾರೆ. ಲಾಲ್ ಬಾಗ್ ಮುಟ್ಟಲ್ಲ, ಒಂದೇ ಒಂದು ಇಂಚ್ ಜಾಗ ತಗೊಳ್ಳಲ್ಲ. ಇಲ್ಲೂ ಅಷ್ಟೇ, ಎಲ್ಲೂ ಯಾವ ಸ್ಟ್ರಕ್ಚರ್ಗೂ ಏನೂ ಆಗಲ್ಲ. ಕೆಳಗಡೆ ಅಂಡರ್ ಪಾಸ್ ಹೋಗ್ತವೆ, ಇಲ್ಲಿಂದ RTO circle, ಅಲ್ಲಿಂದ ಎಲಿವೇಟೆಡ್ ರಸ್ತೆ ಹೋಗುತ್ತೆ. ಬೆಂಗಳೂರಲ್ಲಿ ಮಾಡಿಲ್ವಾ? ಇದಕ್ಕೆ ಯಾಕೆ ಅಬ್ಜೆಕ್ಷನ್ ಮಾಡ್ತಿದ್ದೀರಿ? ಪ್ರತಿಯೊಂದು ಅಭಿವೃದ್ಧಿಗೂ ನೀವು ತೊಡಕಾಗಿದ್ದೀರಿ, ಇದು ದುರಂತ. ಆಮೇಲೆ ಮೂರನೇದು ಗ್ರೇಟರ್ ಮೈಸೂರು. ಗ್ರೇಟರ್ ಮೈಸೂರು ಆಗಬೇಕು. ಯಾವುದೋ ರಿಯಲ್ ಎಸ್ಟೇಟ್ನವ್ರಿಗೆ ಅನುಕೂಲ ಮಾಡ್ಕೊಳ್ಳೋಕ್ಕೆ ಮತ್ತೊಂದಕ್ಕಲ್ಲ. 250 ಬಡಾವಣೆಗಳು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ನಿರ್ಮಾಣ ಮಾಡಿರುವಂಥ 250 ಬಡಾವಣೆಗಳು ಅವರು ಮೂಲಭೂತ ಸೌಕರ್ಯ ಇಲ್ಲದೇ ಸಫರ್ ಆಗ್ತಾ ಇದ್ದಾವೆ. ಅವರು ಟ್ಯಾಕ್ಸ್ ಕಟ್ಟೋಕ್ಕಾಗ್ತಾ ಇಲ್ಲ. ಕೆಲವು ನಗರಸಭೆ ವ್ಯಾಪ್ತಿಗಳು ಬರ್ತವೆ, ಕೆಲವು ಪಟ್ಟಣ ಪಂಚಾಯತಿ ವ್ಯಾಪ್ತಿ ಬರ್ತವೆ, ಕೆಲವು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರ್ತವೆ. ಎಲ್ಲವೂ ಸುಮಾರು ಒಂದು 60-70 ಬಡಾವಣೆಗಳು ಮೈಸೂರು ಸುತ್ತಮುತ್ತ ಅಂಟ್ಕೊಂಡಿರೋ ಬಡಾವಣೆಗಳೇ ಇದ. TK layout ಆ ಕಡೆಗೆ, Kuvempu Nagar, Vijayanagara third stage, Vijayanagar fourth stage ಎಲ್ಲ ಮೈಸೂರು ನಗರ ಪಾಲಿಕೆ ವ್ಯಾಪ್ತಿಗೆ ಬರೋದೇ ಇಲ್ಲ. ಅವ್ರು ಟ್ಯಾಕ್ಸ್ ಕಟ್ಟೋಕ್ಕಾಗ್ತಾ ಇಲ್ಲ. ಅವ್ರಿಗೂ ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕಾ ಬೇಡವಾ? ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಬರುವಂಥ ಎಲ್ಲ ಬಡಾವಣೆಗಳಿಗೂ ಮೂಲಭೂತ ಸೌಕರ್ಯವನ್ನು ಕೊಡುವಂಥದ್ದಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿದೆ. ಅವ್ರಿಗೂ 24/7 ನೀರು ಕೊಡಬೇಕು, ಅವ್ರಿಗೂ ಸಿವೇಜು, ಡ್ರೈನೇಜು, ಮತ್ತೊಂದು ಇನ್ನೊಂದು all facilities should be given to them also. ಅವರು ನಮ್ಮ ದೇಶದ ಪ್ರಜೆಗಳು, ನಮ್ಮ ರಾಜ್ಯದ ಪ್ರಜೆಗಳು, ನಮ್ಮ ಊರಿನ ಪ್ರಜೆಗಳು. ಬರೀ ಮೈಸೂರು ನಗರದವರೇ ಎಲ್ಲ ಸೌಕರ್ಯನ ಅನುಭವಿಸ್ಬೇಕು ಅನ್ನುವಂಥದ್ದು ಇಲ್ಲ. ಅದರಿಂದ ಗ್ರೇಟರ್ ಮೈಸೂರು ಮಾಡ್ತೀವಿ. 65 ವಾರ್ಡ್ಗಳಿದ್ದದ್ದು 120, 130 ವಾರ್ಡ್ಗಳಾಗ್ತವೆ, ಇಲ್ಲ 100 ಒಳಗಡೆ ವಾರ್ಡ್ಗಳಾಗ್ತವೆ. ಚುನಾವಣೆನೂ ಮಾಡ್ತೀವಿ. ಎಲ್ರಿಗೂ ಅನುಕೂಲ ಮಾಡಿಕೊಳ್ಳುವಂಥದ್ದಕ್ಕೆ ವ್ಯವಸ್ಥೆಯನ್ನು ಮಾಡುವಂಥ ಭಾಳ ಎಫೆಕ್ಟಿವ್ ಆಗಿ ಮೈಸೂರು ನಗರವನ್ನು ಅಭಿವೃದ್ಧಿ ಮಾಡುವಂಥದ್ದು, ಮೈಸೂರು ನಗರವನ್ನು ಸೃಷ್ಟಿ ಮಾಡುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಅದಕ್ಕೆ ಬದ್ಧವಾಗಿದ್ದೇವೆ. ಯಾರೂ ಸುಮ್ಮನೆ ಏನೋ ರಿಯಲ್ ಎಸ್ಟೇಟ್ನವ್ರಿಗೆ ಹೆಲ್ಪ್ ಮಾಡೋಕ್ಕೆ, ಇನ್ಯಾವನಿಗೂ ಹೆಲ್ಪ್ ಮಾಡೋಕ್ಕೆ, ಮತ್ತೊಂದಕ್ಕೆ ಹೆಲ್ಪ್ ಮಾಡುವಂಥದ್ದಕ್ಕೆ ಇರುವಂಥ ಸರ್ಕಾರ ನಮ್ಮದಲ್ಲ. ಅದೇನಿದ್ರು BJPಯವ್ರದ್ದು ಮತ್ತು JDSನವ್ರಿಗೆ ಸೇರಿದ್ದಂಥದ್ದು. ಎಲ್ಲ ಕನ್ಫ್ಯೂಷನ್ ಮಾಡಿ ಸುಳ್ಳು ಹೇಳಿ ಜನಗಳನ್ನ ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಅದರಿಂದ ಅದಕ್ಕೆ ಯಾವುದಕ್ಕೂ ಕಿವಿಗೊಡುವಂಥ ಕೆಲಸವನ್ನು ಮಾಡಬೇಡಿ. ಮಾನ್ಯ ಮುಖ್ಯಮಂತ್ರಿಗಳು ನಗರದ ಅಭಿವೃದ್ಧಿಗೆ, ಜಿಲ್ಲೆಯ ಅಭಿವೃದ್ಧಿಗೆ, ರಾಜ್ಯದ ಅಭಿವೃದ್ಧಿಗೆ ಕಟಿಬದ್ಧವಾಗಿದ್ದಾರೆ. ಈ ರೈತರದ ವಿಚಾರವಾಗಿ ಕೂಡ ಸುಮಾರು 8-10 ದಿವಸದಿಂದ ಏನು ಸ್ಟ್ರೈಕ್ ಮಾಡ್ತಾಯಿದ್ರು ಬೆಳಗಾಮಲ್ಲಿ, ವಿಜಯಪುರದಲ್ಲಿ, ಬಾಗಲಕೋಟೆಯಲ್ಲಿ, ಒಂದೇ ಒಂದು ದಿವಸದಲ್ಲಿ ಸಾಲ್ವ್ ಮಾಡಿದ್ರು. ಅದು ಆ್ಯಕ್ಚುಲಿ FRP ಎಲ್ಲ ಕೊಡುವಂಥದ್ದು, ಅದು ನಿಗದಿ ಮಾಡುವಂಥದ್ದು, ಎಥನಾಲ್ನ ಪರ್ಚೇಸ್ ಮಾಡುವಂಥದ್ದು, ಅದೆಲ್ಲ ನಮ್ಮ ವ್ಯಾಪ್ತಿಗೆ ಬರಲ್ಲ, ಕೇಂದ್ರ ಸರ್ಕಾರದ ವ್ಯಾಪ್ತಿಗೆ ಬರುತ್ತೆ. ಕೇಂದ್ರ ಸರ್ಕಾರ ಅವ್ರು ಯಾರು ವಿಜಯೇಂದ್ರ ಹೋಗಿ ಅಲ್ಲಿ ಪಾಪ ಹೊಸ ಹೊಸ ಬೆಡ್ಶೀಟು ತರಿಸಿ, ಆ ಹೊಸ ಹೊಸ ಟೀ ಶರ್ಟ್ ಹಾಕ್ಕೊಂಡು, ಎಲ್ಲ ಮಖಕ್ಕೆಲ್ಲ ಪೌಡ್ರ್ ಹಾಕ್ಕೊಂಡು, ತಲೆ ಬಾಚ್ಕೊಂಡು ಮಲಿಕೊಳ್ಳುವಂಥದ್ದು ಒಂದು ನಾಟಕ. ಅಯ್ಯೋ, ಆ ನಾಟಕ ತಿರ್ಗಾ ಹೊರಗಡೆ ಬಂದ್ಬಿಟ್ಟು ಆ ಮೀಡಿಯಾದಲ್ಲಿ, I mean ಫೋನಲ್ಲಿ, ಅಮಿತ್ ಶಾಜಿ ಬೋಲೋಜಿ ಇದರ ಹೇ ರೈತ ಸಮಸ್ಯೆ ಬಗೆಹರಿಸ್ತಾ ಇದ್ದಾರೆ ಇಲ್ಲಿ ನಾವು ಅಂತ ಹೇಳುವಂಥ ಒಂದು ತುಣುಕು. ಅದನ್ನು ನಿಮ್ಮ ಯತ್ನಾಳೆ ಹೇಳ್ಬಿಟ್ನಲ್ಲ, ಎಲ್ಲ ದೋಂಗಿ ಫೆಲೋ, ಅವನಿಗೆ ಫೋನ್ ಮಾಡಿದ್ದೆ ಅವನು ಯಾರೋ ಪ್ರೀತಮ್ ಗೌಡ, ಅಮಿತ್ ಶಾ ಅಲ್ಲ ಅಂತ. ನೋಡಿ, ಈ ಥರ ನಾಟಕ ಆಡ್ಕೊಂಡು ಬೆಂಗಳೂರಲ್ಲಿ ಇವರು BJPಯವ್ರಿಗೂ ರೈತರಿಗೂ ಏನ್ರಿ ಸಂಬಂಧ? ರೈತರು ವಿರೋಧಿಗಳು. 4 ವರ್ಷದ ನಿರಂತರವಾಗಿ ಆ ಡೆಲ್ಲಿ ಬಾರ್ಡ್ರಲ್ಲಿ ಸ್ಟ್ರೈಕ್ ಮಾಡ್ತಾವ್ರೆ ನಿಮ್ಮ ಹೊಸ ಕಾಯ್ದೆಗಳ ವಿರುದ್ಧ. ನೀವು ಯಡಿಯೂರಪ್ಪನವ್ರು ಚೀಫ್ ಮಿನಿಸ್ಟರ್ ಆಗಿದ್ದಾಗ ಆ ಇದಕ್ಕೆ ಗೋಲಿಬಾರ್ ಮಾಡಿ ಚೀಫ್ ಮಿನಿಸ್ಟರ್ ಆಗಿ 2 ದಿವಸಕ್ಕೆ ಗೋಲಿಬಾರ್ ಮಾಡಿ 4 ಜನ ಸಾಯಿಸ್ಬಿಟ್ರ. ರೈತರ ಬಗ್ಗೆ ನಿಮಗೆ ಕಾಳಜಿ ಇದೆ, ಸಿದ್ದರಾಮಯ್ಯನವ್ರಿಗಿರುವಂಥ ಕಾಳಜಿ ಅದರಲ್ಲಿ 1% ನಿಮಗಿಲ್ಲ ರೀ ಕಾಳಜಿ. ನೀವು ಹೇಳ್ತೀರ. ಆದರೂ ನಾವು ಅವರಿಗೆ ಸಂತೋಷಪಡಿಸುವಂಥ ಕೆಲಸವನ್ನು ಮಾಡಿದ್ದೀವಿ. ಅವರಿಗೆ ಬೆಂಬಲ ಬೆಲೆಯನ್ನು 3,300 ರೂಪಾಯಿಗೆ ಕೊಡುವಂಥ ಕೆಲಸವನ್ನು ಮಾಡಿದ್ವಿ. ಅವ್ರು ಇನ್ನೂ ಬೇರೆ ಏನು ಸಮಸ್ಯೆಗಳಿದ್ರು ಬಗೆಹರಿಸುವಂಥದ್ದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಕಟಿಬದ್ಧವಾಗಿರುತ್ತೆ. ನಾವು ಕಮಿಟ್ಮೆಂಟು ನಮ್ದು ಇರುತ್ತೆ, ಅದು ನಾವು ಮಾಡೇ ಮಾಡ್ತೀವಿ. ರೈತರು ಯಾವ ಕಾರಣಕ್ಕೂ ಇವ್ರನ್ನ ಯಾರನ್ನೂ BJPಯವ್ರನ್ನ ಹತ್ರ ಸೇರಿಸ್ಬೇಡಿ, ನಿಮ್ಮ ಮನೆ ಹಾಳು ಮಾಡಿಬಿಡ್ತಾರೆ, ಬೆಂಕಿ ಹಚ್ಬಿಡ್ತಾರೆ, ನಿಮ್ಮಲ್ಲೇ ಒಳ್ಕೊಡ್ತಾರೆ ಅಂತ ಕೆಲಸವನ್ನು ಮಾಡಿಬಿಡ್ತಾರೆ, ಹತ್ರನೇ ಸೇರಿಸ್ಬೇಡಿ. Thank you sir.